ಇಬ್ರದ್ದು
ಇವರು ನಮ್ಮ ತಂದೆ. ನಾವು ಜಿ ಟಿ ಮಾಲ್ಗೆ ಸಿನಿಮಾ ನೋಡಕ್ ಬಂದಿದ್ವಿ. ಆರು ಗಂಟೆಗೆ ಬಂದಿದ್ದೀವಿ. ಇಲ್ಲಿ ಸೆಕ್ಯೂರಿಟಿ ಹೇಳ್ತಾರೆ, ಇವರು ಪಂಚೆ ಹಾಕೊಂಡವ್ರೆ, ನಾವು ಅಲೋ ಮಾಡಲ್ಲ ಅಂತ.
ಹೇಳಿದೆ ಪಂಚೆ ತೋರ್ಸ್ರ.
ಹಾಂ
ಪಂಚೆ ಹಾಕೊಂಡಿರೋರ್ನ ಅಲೋ ಮಾಡಿಲ್ಲ ಅಂದ್ರೆ ಇವ್ರು ನಾವು ಹೆಂಗೆ ಕರ್ಕೊಂಡು ಹೋಗೋದು ಮಾಲ್ ಒಳಗಡೆ? ಅಲ್ಲೋ ಸೆಕ್ಯೂರಿಟಿ ಕೇಳಿದ್ರೆ ಅವನು ಹೇಳ್ತಾನೆ, ಇಲ್ಲ ಸರ್, ನಮ್ಗೆ ಅಲೋ ಮಾಡಲ್ಲ, ನಮಗೆ ರೂಲ್ಸ್ ಇದೆ, ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ. ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವನು. ಮೀಡಿಯಾದವ್ರು ಅಂತಂದ್ರೆ ನೀವೇನಾರ ಇದ್ರು ಅಲ್ಲಿ ಮಾತಾಡ್ಕೊಳ್ಳಿ ಅಂತ ಅವನು. ಈಗ ನಾನು ಆರು ಗಂಟೆಗೆ ಬಂದಿದ್ದು, ಆರು ಗಂಟೆಗೆ ಬಂದಿದ್ದು ಆರೂವರೆವರೆಗೂ ಹೋಗ್ತಾ ಇದ್ದೆ.
ಎಷ್ಟು ಗಂಟೆ ಬಂದಿದ್ ನೀವು ಇಲ್ಲಿಗೆ ಮಾಲಿಗೆ? ನಿಮ್ ಪಾಡಿ ನೀವು ಒಳಗಡೆ ಹೋಗ್ತಾ ಇದ್ರಿ, ಬಿಟ್ಟಿಲ್ಲ.
ಇಲ್ಲಿ ಮೇನ್ ಗೇಟ್ ಅವ್ರು ಕೇಳಿದ್ದು, ನಮಗೆ ಅಲೋ ಇಲ್ಲ ಸರ್, ನಾವು ಅಲೋ ಮಾಡೋಕ್ಕಾಗಲ್ಲ, ಅಲ್ಲಿ ಸೂಪರ್ವೈಸರ್ ಕೇಳಿ ಅಂತ. ಅಲ್ಲಿ ಸೂಪರ್ವೈಸರ್ ಕೇಳಿದ್ರೆ, ಇಲ್ಲ ಸರ್, ನಾವು ಅಲೋ ಮಾಡಲ್ಲ, ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ, ಅವ್ರನ್ನ ಪಂಚೆ ಹಾಕೋ ಪಂಚೆ ಹಾಕೊಂಬಂದ್ರೆ ಅಲೋ ಮಾಡಲ್ಲ ಅಂತಂದು ಹೇಳಿದ್ರು.
ಒಟ್ಟು ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ, ಬಿಡಲ್ಲ.
ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ ಅಂತ.
ಸರ್ ಹೇಳಿ ಸರ್ ನೀವು.
ಏನಾಯ್ತು ಸರ್ ನಿಮ್ಗೆ? ಬಂದ್ರಲ್ಲ ಮಾಲಿಗೆ, ಏನ್
ಏ ಪಂಚೆ ಹಾಕ್ಯಂಬಂದ್ರೆ ಒಳಗೆ ಬಿಡಂಗಿಲ್ಲ ಅಂತಂದು ಅಂದ್ರಿ ಅವ್ರು.
ಹ್ಞೂ
ಒಳಗೆ ಬಿಡಂಗಿಲ್ಲ, ಪ್ಯಾಂಟ್ ಹಾಕ್ಯಂಬರ್ಬೇಕು, ಇದನ್ನ ಹಾಕ್ಯಂಬರ್ಬೇಕು ಅಂದ.
ಹ್ಞೂ
ದೂರದಿಂದ ಬಂದದವಿ ನಾವು, ಹೆಂಗೆ ಪಂಚೆ ಹಾಕ್ಯಂಬರೋದಪ್ಪ, ಇದನ್ನ ಪಂಚೆ ಬಿಟ್ಟು ಬರೋದಾಕತಿಂದ ನಾವು ಹಳ್ಳಿ ಮಂದಿ ಅಂದ್ರೆ ಅವ್ರು ಇಲ್ರಿ, ನಮಗೆ ಇದಾಕತಿ ಅದಾಕತಿ ಅಂತಂದು.
ಹ್ಞೂ ಯಾವ್ದಣ್ಣ ಮಾಲ್ ಇದು?
G T mall.
ಹ್ಞೂ
G T mall Magadi road ಅಂತೆಲ್ಲ ಹೇಳಿ.
ಹಾ, ಜಿ ಟಿ ಮಾಲ್ ಮಾಗಡಿ ರೋಡ್. ಅಲ್ಲ, ನಮ್ಗೆ ನಮ್ ತಂದೆ ತಾಯಿನ ಮಾಲಲ್ಲಿ ಕರ್ಕೊಂಬಂದ್ ಸಿನಿಮಾ ನೋಡ್ಬೇಕಂತ ಆಸೆ ಇರುತ್ತೆ, ಮಾಲ್ ತೋರ್ಸ್ಬೇಕಂತ ಆಸೆ ಇರುತ್ತೆ. ಇವರು ಪಂಚೆಲ್ ಅಲೋ ಮಾಡಿಲ್ಲ ಅಂದ್ರೆ ಅವ್ರಿಗೆ ಹೆಂಗ್ ಈಗ ಪ್ಯಾಂಟ್ ಹಾಕ್ಸ್ಕೊಂಡ್ ಕರ್ಕೊಂಡ್ ಬರಕ್ಕಾಗತ್ತಾ?
ಸರಿ ಅಣ್ಣ. ಅವ್ರೇನಾರು ಮಾತಾಡಿರೋದು ಪ್ರೂಫ್ ಏನಾರು ಇದೆಯಾ ಅಣ್ಣ? ಅದು ಅವ್ರ ಸೆಕ್ಯೂರಿಟಿ ಯಾರು ಮಾತಾಡಿರೋದು?
ಅವ್ನ್ ಸೆಕ್ಯೂರಿಟಿ ಸೂಪರ್ವೈಸರ್ ಮಾತಾಡಿರೋದೈತೆ, ಅವ್ನ್ ಕರೆಕ್ಟಾಗಿ ಮಾತಾಡ್ತಾ ಇಲ್ಲ ಅವನು. ನಾನು ಹೇಳಲ್ಲ, ನಾನು ಯಾಕೆ ಹೇಳಿ ಅಂತ ಅವನು.
ಕಾಲ್ ಕಾಲ್ ಕಾಲಿನ ತೋರಿಸಿ ಅಣ್ಣ ನೀವು.
ಅದೇ ಅದೆಲ್ಲ ನಾವು ಆ ಥರ
ಹ್ಞೂ
ಇಲ್ಲಿ ಮಾತಾಡಿರೋದೈತೆ,
ವಿಡಿಯೋ ಆಯ್ತಾ ಏನಾದ್ರು?
ವಿಡಿಯೋ ಐತೆ, ಅವ್ನು ಕರೆಕ್ಟಾಗಿ ಹೇಳಿಲ್ಲ, ಇಲ್ಲೇ ಇದ್ರಲ್ಲೇ ಹೇಳೋನು.
ಬಿಡಲ್ಲ ಅಂತ ಹೇಳಿದಾರೆ.
ಹಾ
ಹ್ಞೂ.
ಮಗ ಇದು ತೋರ್ಸು. ಅವರು ನೀಟಾಗೆ ಬಂದಿದ್ದಾರೆ, ಪಂಚೆ ಹಾಕೊಂಡಿದ್ದಾರೆ ಅಷ್ಟೇ. ಕ್ಲೀನ್ ಆಗಿಲ್ಲ ಅಂದ್ರೆ ಒಂದ್ ಲೆಕ್ಕ. ನೀಟಾಗಿ ಬಂದಿದ್ದಾರೆ, ಎಲ್ಲ ಬಂದಿದ್ದಾರೆ.
ಹಾ, ನೀಟಾಗಿ ಬಂದೈತೆ.
ಪಂಚೆ ಹಾಕೊಂಡಿರೋ ಒಂದ್ ಕಾರಣಕ್ಕೋಸ್ಕರ ಬಿಡ್ತಾ ಇಲ್ಲ.
ನನ್ನ ಪ್ರೆಸ್ ಮೀಟ್.
ಪಬ್ಲಿಕ್ ಬಂದಾಗ ನಾವೇನೋ ಮಾಡ್ತೀವಿ.